ನಮಸ್ಕಾರ ಸ್ನೇಹಿತರೆ, Edu Needs ಸ್ವಾಗತ. ನಾನು Mrutyunjay Kabbur. B.Ed ನಾಲ್ಕನೇ ಸೆಮಿಸ್ಟರ್ನ ಫಲಿತಾಂಶವನ್ನ ಕರ್ನಾಟಕ ವಿಶ್ವವಿದ್ಯಾಲಯ ಇದೀಗ ಪ್ರಕಟಪಡಿಸಿದೆ. ಹೌದು, ಬಿ.ಎಡ್ ನಾಲ್ಕನೇ ಸೆಮಿಸ್ಟರ್ನ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನ ನಾಲ್ಕನೇ ಸೆಮಿಸ್ಟರ್ ಫಲಿತಾಂಶ ಇದೀಗ ಇವಿವ್ ಸಿಎಂಎಸ್ ವೆಬ್ಸೈಟ್ನಲ್ಲಿ ಪ್ರಕಟಗೊಂಡಿದ್ದು, ಹೇಗೆ ಚೆಕ್ ಮಾಡಬೇಕು ಇತ್ಯಾದಿ ವಿವರಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೇರವಾಗಿ ಗೂಗಲ್ನಲ್ಲಿ ಇವಿವ್ ಸಿಎಂಎಸ್ ಅಂತ ಸರ್ಚ್ ಮಾಡಿ. ನೀವು ನಿಮ್ಮ ಮೊಬೈಲ್ನ ಗೂಗಲ್ ಅಥವಾ ಕ್ರೋಮ್ನಲ್ಲಿ ಇವಿವ್ ಸಿಎಂಎಸ್ ಅಂತ ಸರ್ಚ್ ಮಾಡಿದಾಗ ಈ ರೀತಿಯಾಗಿ Unified University College Management System ಅನ್ನುವಂಥ ವೆಬ್ಸೈಟ್ ಬರುತ್ತೆ. ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಇದೀನಿ. ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ಇಲ್ಲಿ ನಮ್ಮ ಯೂಸರ್ ನೇಮ್ ಮತ್ತೆ ಪಾಸ್ವರ್ಡ್ ಅನ್ನು ನಾವು ನಮೂದಿಸಬೇಕಾಗುತ್ತೆ. ಯೂಸರ್ ನೇಮ್ ಹಾಗೆ ಪಾಸ್ವರ್ಡ್ ಅನ್ನು ನಾನು ಎಂಟರ್ ಮಾಡ್ತಾ ಇದ್ದೀನಿ. Six five four six four ಅನ್ನುವಂತಹ ಒಂದು ಕ್ಯಾಪ್ಚಾವನ್ನ ಕೂಡ ನಾನು ಇಲ್ಲಿ ನಮೂದಿಸ್ತಾ ಇರುವಂತದನ್ನ ಗಮನಿಸ್ತಾ ಇದ್ದೀನಿ. ಅಗೇನ್ ಲಾಗಿನ್ ಅಂತ ಕೊಡ್ತಾ ಇದ್ದೀನಿ. ಗಮನಿಸ್ತಾ ಇದ್ದೀರಿ, ನನ್ನ ಹೆಸರು ಕೂಡ ಗಮನಿಸ್ತಾ ಇದ್ದೀನಿ, Mrutyunjay Kabbur ಅಂತ, ಸೋನಿಯಾ ಕಾಲೇಜ್ ಆಫ್ ಎಜುಕೇಶನ್ ಅನ್ನುವಂತಹ ವಿವರಗಳು ಕೂಡ ಇದೆ. ಹಾಗೆ ಇಲ್ಲಿ ಮೂರು ಅಡ್ಡಗೆರೆಗಳ ಮೇಲೆ ಕ್ಲಿಕ್ ಮಾಡಿಕೊಂಡು ಎಕ್ಸಾಮ್ ಅಪ್ಲಿಕೇಶನ್ಸ್ ಮೇಲೆ ಕ್ಲಿಕ್ ಮಾಡಿಕೊಳ್ತಾ ಇದ್ರಿ. ಎಕ್ಸಾಮ್ ಅಪ್ಲಿಕೇಶನ್ಸ್ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ಇಲ್ಲಿ ಕೆಳಗಡೆ ಗಮನಿಸ್ತಾ ಇದ್ರಿ, ಯು ಜಿ ನಾಲ್ಕನೇ ಸೆಮಿಸ್ಟರ್ಗೆ ಸಂಬಂಧಪಟ್ಟಂತೆ ವ್ಯೂ ರಿಸಲ್ಟ್ ಅನ್ನುವಂತಹ ಆಯ್ಕೆ ಬಿತ್ತರಿಸಿರುವಂತದ್ದನ್ನ. ಹಾಗೆ ನಾನಿಲ್ಲಿ ವ್ಯೂ ಅಂತ ಕೊಡ್ತಾ ಇದ್ದೀನಿ. ಗಮನಿಸ್ತಾ ಇದ್ರಿ, ನಮ್ಮ ನಾಲ್ಕನೆಯ ಸೆಮಿಸ್ಟರ್ನ ಫಲಿತಾಂಶ ಪ್ರಕಟಗೊಂಡಿರುವಂತದ್ದು. ಫೀಲ್ಡ್ ವರ್ಕ್ ಇರಬಹುದು, gender society, gender school and society, educational management and organisation ಇರಬಹುದು ಇತ್ಯಾದಿ ವಿಷಯಗಳಿಗೆ ಸಂಬಂಧಪಟ್ಟಂತೆ ವಿವರಗಳನ್ನು ನಾವು ಗಮನಿಸ್ತಾ ಇದ್ವಿ. ಸೊ ಒಟ್ಟಾರೆಯಾಗಿ eight point two five C G P A ಹಾಗೆ S G P A eight point five ಅನ್ನು ಕೂಡ ಗಮನಿಸ್ತಾ ಇದ್ರಿ. ಪರ್ಸೆಂಟೇಜ್ ಕನ್ವರ್ಟ್ ಮಾಡಿದ್ರೆ ninety two point three three percentage ಆಗುತ್ತೆ. ಸೊ ನಿಮ್ದು ಕೂಡ ಚೆಕ್ ಮಾಡ್ಕೊಳ್ಳಿ ಇಮಿಡಿಯೇಟ್ಲಿ ಎಷ್ಟು ಪರ್ಸೆಂಟೇಜ್ ಆಗಿದೆ ಏನು ಅನ್ನುವಂಥ ವಿವರಗಳನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಉಪಯುಕ್ತ ಆಗಿತ್ತು ಅಂದ್ರೆ ಉಪಯುಕ್ತವಾಗಿದೆ ಅಂತ ಕೂಡ ತಿಳಿಸಿ. And thank you so much. ಇಲ್ಲಿಗೆ ನಮ್ಮ ಬಿ ಎಡ್ ನ ಪಯಣ ಮುಗಿತು. ನಾಲ್ಕು ಸೆಮಿಸ್ಟರ್ಗಳ ಫಲಿತಾಂಶ ಕೂಡ ಪ್ರಕಟಗೊಂಡಿದೆ. ಬಟ್ ಮೂರನೇ ಸೆಮಿಸ್ಟರ್ನಲ್ಲಿ ಸ್ಯಾಟಿಸ್ಫೈಡ್ ರಿಸಲ್ಟ್ ನಮಗೆ ಸಿಕ್ಕಿಲ್ಲ. ಹಾಗಾಗಿ ರಿವ್ಯಾಲ್ಯೂಯೇಷನ್ ಗಾಗಿ ವೇಟ್ ಮಾಡ್ತಾ ಇದ್ವಿ. ಯಾರ್ದೆಲ್ಲ ಪಾಸ್ ಆಗಿದೆ, ಯಾರಿಗೆಲ್ಲ ಒಳ್ಳೆ ಅಂಕಗಳು ಬಂದಿದೆ, ಎಲ್ರಿಗೂ ಕೂಡ ಕಂಗ್ರಾಟ್ಸ್ ಹೇಳ್ತಾ and all the best. Thank you so much. Have a good time.